ಹರೇ ಕೃಷ್ಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಮತ್ತೆ ಇವತ್ತು ನಾನು ನಮ್ಮ ನೆಲದ ಒಂದು ಶ್ರೇಷ್ಠತೆಯನ್ನು ಮತ್ತು ಜ್ಯೇಷ್ಠತೆಯನ್ನು ಇಡೀ ಜಗತ್ತಿಗೆ ಸಾರ್ತಕ್ಕಂಥ ಮತ್ತೊಂದು ವಿಷಯವನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಇತ್ತೀಚೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಬೇರೆ ಬೇರೆ ದೇಶದ ಜನರು ಅಂಥ ಸಾಧನೆಯನ್ನು ಮಾಡಿದ್ದೇವೆ, ಇಂಥ ಸಾಧನೆಯನ್ನು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳು, ಅಥವಾ ಆ ಸರ್ಜರಿಯನ್ನು, ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇವೆ, ಆ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿದ್ದೇವೆ, ಇನ್ನೊಂದು ಮಾಡಿದ್ದೇವೆ, ಮತ್ತೊಂದು ಮಾಡಿದ್ದೇವೆ, ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ ಹಾರ್ಟನ್ನು, ಕಿಡ್ನಿಯನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ, ಈ ಇರ್ತಕ್ಕಂಥ ಎಲ್ಲ ಎಷ್ಟೋ ವಿಷಯಗಳನ್ನು ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಸರ್ಜರಿ ಬಗ್ಗೆ. ಸೊ ಆ ಥರ ಒಂದು ವಿಷಯದ ಬಗ್ಗೆ ನಮ್ಮ ನೆಲದಲ್ಲೇ ಇರ್ತಕ್ಕಂಥ, ಹುಟ್ಟಿ ಆಗಿ ಹೋಗಿರ್ತಕ್ಕಂತಹ, ನಮ್ಮ ಹಿರಿಯರಾಗಿರ್ತಕ್ಕಂತಹ ಇಡೀ ಏನು ಶಸ್ತ್ರಚಿಕಿತ್ಸೆಯ, ಜಾಗತಿಕ ಶಸ್ತ್ರಚಿಕಿತ್ಸೆಯ ಪಿತಾಮಹ ಆಗಿರ್ತಕ್ಕಂಥ ಸುಶ್ರುತ ಅವರ ಬಗ್ಗೆ ನಾನೊಂದು ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ನೆಲದ ಸುಶ್ರುತ ಅವರು 2800 ವರ್ಷಗಳ ಹಿಂದೆಯೇ ಇವರೇನು ಮಾಡಿರ್ತಾರೆ, ಈಗ ಸರ್ಜರಿಗಳನ್ನು, ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾ ಇದ್ದಾರೆ, ಆಪ್ರೇಷನ್ಗಳನ್ನು ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಈ ಎಲ್ಲವನ್ನೂ ಸಹ ಅವರು ಆಗಲೇ ತೋರಿಸಿಕೊಟ್ಟು ಹೋಗಿರ್ತಕ್ಕಂಥವ್ರು, ನಮ್ಮ ನೆಲದಲ್ಲಿರ್ತಕ್ಕಂಥವ್ರು. ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಿದನ್ನು. ಶಸ್ತ್ರಚಿಕಿತ್ಸೆಯ ಪಿತಾಮಹ ಅಂತಲೇ ಅವ್ರನ್ನ ಕರೀತಾರೆ, ಹೌದಾ? ಸುಶ್ರುತ ಅವರನ್ನು ಶಸ್ತ್ರಚಿಕಿತ್ಸೆಯ ಪಿತಾಮಹ ಅಂತ ಕರೀತಾರೆ ಇಡೀ ಜಗತ್ತಿನಲ್ಲಿನೇ. ಸೊ ಅಂಥ ಒಬ್ಬ ವ್ಯಕ್ತಿ, ಅಂಥ ಒಬ್ಬ ವೈದ್ಯ ನಮ್ಮ ನೆಲದವರು ಅಂತಕ್ಕಂಥ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಮಗೆಷ್ಟು ಹೆಮ್ಮೆ ಆಗಬೇಕು ಭಾರತೀಯರಾಗಿ. ಏನು ನಮ್ಮ ನೆಲದಲ್ಲಿ ನಮ್ಮ ಹಿರಿಯರವರು ನಮಗೆ ತೋರಿಸಿಕೊಟ್ಟು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ಅವರು ಈಗೇನು ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡ್ತಾ ಇದ್ದಾರೆ, ಆಗಲೇ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿ ತೋರಿಸಿರ್ತಕ್ಕಂಥವ್ರು. ರೈನೋಸೆಪ್ ಥೆರಪಿ ಅಂತಂದು ಇದೆ, ಅದು ಕೂಡ ಸಹ ಏನಂದರೆ ಒಂದು ಚರ್ಮದ, ಈಗ ಎಲ್ಲಾದರೂ ನಮಗೆ ಒಂದು ಚರ್ಮ ಏನಾದರೂ ಸುಟ್ಟು ಅಥವಾ ಏನು ಅದು ಅದು ಆ ಚರ್ಮ ಕಳೆದು ಹೋಗಿದ್ದರೆ ಅಥವಾ ಚರ್ಮ ಕಿತ್ತು ಹೋಗಿದರೆ, ಆ ಚರ್ಮದ ಜಾಗದಲ್ಲಿ ನಮ್ಮ ದೇಹದ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಮವನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಅದನ್ನು ತಂದು ಇಲ್ಲಿ ಸರ್ಜರಿ ಮಾಡ್ತಕ್ಕಂಥ ಅದ್ಭುತ ವ್ಯಕ್ತಿ, ಅದ್ಭುತ ಕಲೆಯನ್ನು ಆಗಲೇ ತೋರಿಸಿದ್ರು ಅವರು, ಹೌದಾ? ಈಗ ಜಗತ್ತಿನಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಏನಾದರೂ ಮಾಡ್ತಾ ಇದ್ರಿಗಿನ ಅದು ಇವರು ಕೊಟ್ಟಂತಹ ಕೊಡುಗೆ, ಸುಶ್ರುತ ಅವರು ಕೊಟ್ಟಂತಹ ಕೊಡುಗೆ. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಆಪ್ರೇಷನ್ಗಳನ್ನು, ಸರ್ಜರಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಶಸ್ತ್ರಚಿಕಿತ್ಸಕ ಪಿತಾಮಹ ಅಂತಲೇ ಕರಿತಾ ಇದ್ದಾರೆ, ಸರ್ಜರಿಗೆ ಪಿತಾಮಹ ಅವರು ಇಡೀ ಜಗತ್ತಿಗೆ ಅಂತಕ್ಕಂಥ ಅಂಥವರನ್ನು ಕೊಟ್ಟಂಥ ಭೂಮಿ ಭಾರತವಲ್ಲವೇ? ಅಂಥ ಜನರನ್ನು ಹೊಂದಿರತಕ್ಕಂಥ ಭೂಮಿ ಭಾರತವಲ್ಲವೇ? ಅಂತಹ ದೊಡ್ಡ ಇತಿಹಾಸ ನಮ್ಮದಲ್ಲವೇ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಇವತ್ತು ಏನು ಹೇಳ್ಕೋಬೇಕು. ಇಂಥ ವೈದ್ಯ ಲೋಕಕ್ಕೆ ದೊಡ್ಡ ಏನು ಸರ್ಜನ್ ಅಥವಾ ಸರ್ಜರಿಗೆ ಅನೇಕ ಕೊಡುಗೆಗಳನ್ನು ಸಾವಿರಾರು ವರ್ಷಗಳ ಕೆಳಗೆ ನಮ್ಮವರು ಕೊಟ್ಟಿದ್ದಾರೆ ಅಂದರೆ, ನಮ್ಮ ನೆಲದಲ್ಲಿ ಎಷ್ಟು ಶಕ್ತಿ ಇದೆ, ಇದನ್ನೇ ನಾವು ಕಡೆಗಣಿಸ್ತಾ ಇದ್ದೀವಿ. ನಾನು ಬಾರಿ ಬಾರಿ ಹೇಳ್ತಾ ಇದ್ದೀನಿ, ಎಷ್ಟೆಲ್ಲ ಶಕ್ತಿಗಳು ನಮಗಿದೆ, ಆ ಶಕ್ತಿಯ ಮೇಲೆ ನಮಗೆ ಗಮನ ಇಲ್ಲ, ಆ ಶಕ್ತಿಯ ಬಗ್ಗೆ ನಮಗೆ ತಿಳಿದುಕೊಳ್ತಕ್ಕಂತಹ ಏನು ತಾಳ್ಮೆ ಇಲ್ಲ, ಅಥವಾ ಅದ್ರ ಬಗ್ಗೆ ತಿಳಿದುಕೊಳ್ಳೋ ಗೋಜಿಗೆ ನಾವು ಹೋಗ್ತಾ ಇಲ್ಲ. ನಮ್ಮ ನೆಲದ ಜ್ಯೇಷ್ಠತೆ ಮತ್ತು ಶ್ರೇಷ್ಠತೆಯನ್ನು ತಿಳ್ಕೊಳ್ತಕ್ಕಂತಹ ಏನು ಪ್ರಮೇಯನೇ ನಮಗೆ ಬರ್ತಾ ಇಲ್ಲ. ನಾವು ತಿಳ್ಕೊಬೇಕು ಅಂತಕ್ಕಂತಹ ಏನು ಕ್ಯೂರಿಯಾಸಿಟಿನೇ ನಮಗಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಯಾರೋ ಒಬ್ಬರು ಬೇರೆ ದೇಶದವ್ರು ಬಂದರು, ಆ ಸರ್ಜರಿ ಮಾಡ್ತೀವಿ, ಈ ಸರ್ಜರಿ ಮಾಡಿದ್ದೀವಿ, ನಾವು ವೈದ್ಯಲೋಕಕ್ಕೆ ನಾವೇ ಗ್ರೇಟ್ ಅಂತಕ್ಕಂಥದ್ದು ವಿಷಯವನ್ನು ಹೇಳ್ತೇವೆ. ಆದರೆ ನಮ್ಮಲ್ಲಿರ್ತಕ್ಕಂಥವ್ರು, ನಮ್ಮವರೇ ನಮಗೆ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮಗೆ ಗೊತ್ತಿಲ್ಲ. ಅದೇ ಏನು ಹೇಳ್ತೀವಿ ನಾವು, ಕೇವಲ ಬೇರೆ ದೇಶದ ಒಂದು ಏನು ಪಾಶ್ಚಾತ್ಯೀಕರಣಕ್ಕೆ ಒಳಗಾಗ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಮತ್ತೆ ಮತ್ತೆ ಇಲ್ಲಿ ಹೇಳಬೇಕಾಗುತ್ತೆ. ಈ ಸುಶ್ರುತ ಅವರ ಒಂದು ಏನು ಪ್ರತಿಮೆ ಆಸ್ಟ್ರೇಲಿಯಾದ ಸರ್ಜನ್ಗಳ ಒಂದು ಆಸ್ಪತ್ರೆಯಲ್ಲಿ ಇದೆ. ಈ ಸುಶ್ರುತ ಅವರ ಪ್ರತಿಮೆನೇ ಇದೆ. ಅವರು ಎಲ್ಲ ಸರ್ಜನ್ಗಳು ಆ ಸುಶ್ರುತ ಅವರ ಒಂದು ಪ್ರತಿಮೆಗೆ ಅವರು ಕೊಟ್ಟಂತಹ ಕೊಡುಗೆಯನ್ನು ಇವತ್ತಿಗೂ ಸಹ ಸ್ಮರಿಸ್ತಾರೆ. ಅವರನ್ನು, ಸುಶ್ರುತ ಅವರನ್ನು ನೆನೆಸ್ಕೊಂಡೇ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋರು ಎಷ್ಟೋ ಲಕ್ಷಾಂತರ ಜನ ಡಾಕ್ಟರ್ಸ್ ಇದ್ದಾರೆ ಇವತ್ತಿಗೂ ಸಹ. ಸೊ ಅಂಥ ಒಂದು ಕೊಡುಗೆ ಕೊಟ್ಟಂತಹ ಸುಶ್ರುತ ಅವರು ಎಂತೆಂಥ ಆಪ್ರೇಷನ್ಗಳನ್ನು ಮಾಡಿದ್ದಾರೆ, ಆಗಲೇ ಸರ್ಜರಿಯನ್ನು ಮಾಡಿದ್ದಾರೆ, ಏನು ಕೃತಕ ಕಾಲುಗಳನ್ನು ಸಹ ಏನು ಕೊಟ್ಟಿದ್ದಾರೆ ಆಗಲೇ ಆಗಿನ ಜನಕ್ಕೆ, ಹೌದಾ? ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿದ್ದಾರೆ. ಸಿಸೇರಿಯನ್ ಅಂತ ನಾವು ಈಗೇನು ಮಾಡ್ತಾ ಇದ್ದೀವಿ, ಸಿಸೇರಿಯನ್ ಸಿಸೇರಿಯನ್ ಅಂತ ಇದ್ದೀವಿ, ಆ ಶಸ್ತ್ರಚಿಕಿತ್ಸೆಯನ್ನು, ಆಪ್ರೇಷನ್ನ ಅವರು ಯಾವಾಗೋ ಮಾಡಿದ್ದಾರೆ, ಹೌದಾ? ಈ ಥರ ಅನೇಕ ಕೊಡುಗೆಗಳನ್ನು ಈ ವೈದ್ಯ ಲೋಕಕ್ಕೆ ಕೊಟ್ಟು ಹೋಗಿರ್ತಕ್ಕಂಥವ್ರು. ಆದರೆ ಈಗ ಇದನ್ನೆಲ್ಲ ಏನಾಗ್ತಾ ಇದೆ ಅಂದರೆ, ಈ ಅಲೋಪತಿ ಬಂದಾಗಿನಿಂದ ಇದೆಲ್ಲವನ್ನೂ ಸಹ ಸೈಡ್ಗೆ ತಳ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಏನು ವಿಷಾದದ ಸಂಗತಿಯಾಗಿದೆ ಅಷ್ಟೇ. ಯಾಕಂದರೆ ಎಷ್ಟೋ ವಿಷಯಗಳು ನಮಗೆ ಕಾಣದ ಮರೀಚಿಕೆಯಾಗಿ ಬಿಟ್ಟಿವೆ. ನಾವು ಅದ್ರ ಬಗ್ಗೆ ಹುಡುಕೋದಕ್ಕೆ ಹೋಗ್ತಾ ಇಲ್ಲ, ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಹೋಗ್ತಾ ಇಲ್ಲ ಅದನ್ನು, ಹೌದಾ? ಈ ರೀತಿಯಾಗಿ ಇವರು ಸುಶ್ರುತ ಅವರು ತಾವು ಆಪ್ರೇಷನ್ ಅಥವಾ ಸರ್ಜರಿಯನ್ನು ಮಾಡೋದಕ್ಕೆ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಮಾಡೋದಕ್ಕೆ ಇಷ್ಟು ಸಣ್ಣ ಸಣ್ಣ ಟೂಲ್ಗಳನ್ನು ಈಗ ಆಪ್ರೇಷನ್ಗೆ ಏನು ಬಳಸ್ತಾರೆ, ಏನು ವಸ್ತುಗಳನ್ನು ಬಳಸ್ತಾರೆ, ಏನು ಸಣ್ಣ ಸಣ್ಣ ಇಂಜೆಕ್ಷನ್ ಆಗಿರ್ಬೋದು, ಕತ್ತರಿ ಆಗಿರ್ಬೋದು, ಅಥವಾ ಇನ್ನೊಂದು ಏನಾದರೂ ಚಾಕು ಆಗಿರ್ಬೋದು, ಏನಾಗಿರ್ಬೋದು, ಎಷ್ಟು ಸೂಕ್ಷ್ಮವಾಗಿರ್ತಕ್ಕಂತಹ ಏನು ಉಪಕರಣಗಳನ್ನು ಆಗ ಅವರು ಬಳಸಿದ್ರು ಅಂದರೆ ಸುಮಾರು 125ಕ್ಕೂ ಹೆಚ್ಚು ಉಪಕರಣಗಳನ್ನು ಅವರು ಬಳಸಿದ್ದಾರೆ ಶಸ್ತ್ರಚಿಕಿತ್ಸೆಗೆ, ಆಪ್ರೇಷನ್ನಿಗೆ ಸುಶ್ರುತ ಅವರು. ಅವರ ಒಂದು ಪ್ರತಿಮೆಯನ್ನು ಆಸ್ಟ್ರೇಲಿಯಾದಲ್ಲಿ ಆಸ್ಪತ್ರೆ ಸರ್ಜನ್ಗಳು ಎಲ್ಲರೂ ಸಹ ಅವರ ಪ್ರತಿಮೆಯನ್ನು ಏನು ಇಟ್ಟಿದ್ದಾರೆ. ಆ ಪ್ರತಿಮೆಗೆ ಏನು ನಮಸ್ಕಾರ ಮಾಡಿ ಆ ಪ್ರತಿಮೆ ಅವರನ್ನು ನೆನೆಸ್ಕೊಂಡು ಇವತ್ತು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋರು ಎಷ್ಟು ಜನ ಇದ್ದಾರೆ. ಅಂಥದ್ದು ನಮ್ಮ ದೇಶದಲ್ಲಿಯೇ ನಾವು ಅವರನ್ನು ಎಷ್ಟು ಮಟ್ಟಿಗೆ ನಾವು ನೆನೆಸ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಪ್ರಶ್ನೆಯಾಗಿಯೇ ಉಳಿದು ಹೋಯ್ತಲ್ಲ, ಹೌದಾ? ಈ ರೀತಿಯಾಗಿ ನಾವು ನಮ್ಮ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥ ನಮ್ಮ ಹಿರಿಯರು ಕೊಟ್ಟಂತಹ ಅನೇಕ ಕೊಡುಗೆಗಳನ್ನು ನಾವು ಸ್ಮರಿಸಬೇಕು, ಅದನ್ನು ತಿಳಿಬೇಕು, ಅವರನ್ನು ಗೌರವಿಸಬೇಕು, ಅದನ್ನು ಹೆಮ್ಮೆಯಿಂದ ಇಡೀ ಜಗತ್ತಿಗೆ ನಾವು ಹೇಳಬೇಕು. ನಮ್ಮ ದೇಶದಲ್ಲಿ ನಮ್ಮ ನೆಲದ ಬಗ್ಗೆಯೇ ನಾವು ತಿಳ್ಕೊಳ್ಳಿಲ್ಲ, ನಮ್ಮ ದೇಶದಲ್ಲಿ ಏನು ಹಿರಿಯರ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ ನಾವೇ ಪ್ರಶಂಸೆ ಮಾಡಲಿಲ್ಲ ಅಥವಾ ನಾವೇ ಹೇಳಿಕೊಳ್ಳಿಲ್ಲ ಅಂದರೆ ಬೇರೆಯವರು ಹೇಗೆ ಅದನ್ನು ಗೌರವಿಸ್ತಾರೆ?
ಬೇರೆ ನೆಲದ ಜನ ಅದನ್ನು ಹೇಗೆ ಗೌರವಿಸ್ತಾರೆ, ಅದನ್ನು ಹೇಗೆ ಸ್ವೀಕಾರ ಮಾಡ್ತಾರೆ? ನಾವೇ ಅವರನ್ನು ಗೌರವಿಸಿಲ್ಲ, ನಾವೇ ಅವರನ್ನು ಸ್ವೀಕಾರ ಮಾಡಿಲ್ಲ ಅಂದರೆ ಬೇರೆ ದೇಶದವರು, ಬೇರೆ ನೆಲದವರು ಹೇಗೆ ಗೌರವಿಸ್ತಾರೆ ಅಂತಕ್ಕಂಥದ್ದು ಪ್ರಶ್ನೆಯಾಗೇ ಉಳಿದು ಹೋಗುತ್ತೆ, ಹೌದಾ? ಈ ರೀತಿಯಾಗಿ ಎಷ್ಟು ಅನೇಕ ಬರೀ ವೈದ್ಯಕೀಯ, ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಕೊಡುಗೆ ಕೊಟ್ಟಂಥವ್ರು ಅವರೇ ಇವರು. ಇಂತಹ ಹಲವಾರು ಕ್ಷೇತ್ರಗಳಲ್ಲಿ ಒಬ್ಬರಲ್ಲ, ನೂರಾರು ಜನ, ಸಾವಿರಾರು ಜನ ಕೊಟ್ಟು ಹೋಗಿದ್ದಾರೆ. ಈಗ ಈ ಏನು ಆಧುನಿಕ ಜಗತ್ತು, ಎಲ್ಲ ರಾಷ್ಟ್ರಗಳು ನಾವು ಈ ಕ್ಷೇತ್ರಕ್ಕೆ ಅದನ್ನು ಕೊಟ್ಟಿದ್ದೇವೆ ಕೊಡುಗೆ, ಆ ಕ್ಷೇತ್ರಕ್ಕೆ ಅದನ್ನು ಕೊಟ್ಟಿದ್ದೇವೆ ಕೊಡುಗೆ ಅಂತ ಹೇಳ್ಕೊತಾ ಇದ್ದಾರೆ ಅಷ್ಟೇ. ಆದರೆ ಅದು ನಮ್ಮಲ್ಲಿ ನೆಲದಲ್ಲಿಯೇ ಬಗೆದಾಗ, ಅಗೆದಾಗ, ನಮ್ಮ ನೆಲದ ಇತಿಹಾಸವನ್ನು ಅಗೆದಾಗ ಅದು ನಮಗೆ ಹೆಮ್ಮೆಯಿಂದ ಸಿಗ್ತಕ್ಕಂಥದ್ದು. ಎಲ್ಲರಿಗಿಂತಲೂ ಮುಂದೆ ನಾವಿದ್ದೇವೆ, ಎಲ್ಲರಿಗಿಂತಲೂ ಮುಂಚಿತವಾಗಿ ನಾವು ಕೊಟ್ಟಿವಿ ಇಡೀ ಜಗತ್ತಿಗೆ ಅಂತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳಬೇಕು ನಾವು ಎಲ್ಲರೂ. ಸೊ ಈ ರೀತಿಯಾಗಿ ನಮ್ಮ ದೇಶದ, ನಮ್ಮ ನೆಲದ ಇತಿಹಾಸವನ್ನು ತಿಳಿದುಕೊಳ್ಳೋಣ, ನಮ್ಮ ಹಿರಿಯರು ಕೊಟ್ಟಂಥ ಕೊಡುಗೆ, ಇಡೀ ಜಗತ್ತಿಗೆ ಕೊಟ್ಟಂಥ ಕೊಡುಗೆಯನ್ನು ಗೌರವಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.